ಗುಡ್ ಮಾರ್ನಿಂಗ್ ಗೆಳೆಯರೇ. ಇವತ್ತು ನಾವು ಜೀರಾ ವಾಟರ್ ಬಗ್ಗೆ ಮಾತಾಡೋಣ. Jeera water first of all ಹೆಂಗೆ ಮಾಡೋದು? ತುಂಬ ಸಿಂಪಲ್. ಒಂದು ಗ್ಲಾಸ್ ಆಫ್ ವಾಟರ್ ತೊಗೊಳ್ಳಿ, ಅಥವಾ ನೀವು ಎಷ್ಟು ಕುಡಿಯೋಕ್ಕೆ ಆಗುತ್ತೋ ಅಷ್ಟು ನೀರು ತೊಗೊಳ್ಳಿ. ಓಕೆ, ಮತ್ತು ಅದಕ್ಕೆ 1 ಸ್ಪೂನ್ ಜೀರಾ, ಕನ್ನಡದಲ್ಲಿ ಅದನ್ನು ಜೀರಿಗೆ ಅಂತ ಹೇಳ್ತಾರೆ, ಜೀರಾ ಹಾಕ್ಕೋಬೋದು. ಓಕೆ, 1 ಸ್ಪೂನ್ ಜೀರಾ ಹಾಕ್ಕೊಳ್ಳಿ, 1 ಸ್ಪೂನ್ ಅಜ್ವೈನ್ ಹಾಕ್ಕೊಳ್ಳಿ. ನಾನಿಲ್ಲಿ ರೋಸ್ಟ್ ಆಗಿರುವಂಥ ಅಜ್ವೈನ್ನ ಬಾಕ್ಸಲ್ಲಿ ಇಟ್ಕೊಂಡಿದ್ದೀನಿ, ಇಲ್ಲ ಅಂದಾಜು ಮೇಲೆ ಹಾಕ್ಕೋತಿದ್ದೀನಿ. ನೀವು 1 ಸ್ಪೂನ್ ಹಾಕ್ಕೊಳ್ಳಿ. ಮತ್ತು ಇದಕ್ಕೆ 1 ಸ್ಪೂನ್ ಸೋಂಪು ಹಾಕಿ. ಓಕೆ, ಸೊ ಇದನ್ನು ನೀವು 3 ಇಂಗ್ರೀಡಿಯೆಂಟ್ಸ್ನು ಹಾಕಿ ಚೆನ್ನಾಗಿ ಬಾಯ್ಲ್ ಮಾಡೋಕ್ಕೆ ಬಿಡಿ. ಇದ್ರದ್ದು ಬೆನಿಫಿಟ್ಸ್ ಏನಂತ ಅಂದರೆ, ನಮ್ಮ ಸ್ಟಮಕ್ ರಿಲೇಟೆಡ್ ಇಶ್ಯೂಸ್ ಏನೇನಿರುತ್ತೋ ಅದೆಲ್ಲ ಹೋಗುತ್ತೆ. ಏನಂತ ಅಂದರೆ ಡೈಜೆಷನ್ ಇಶ್ಯೂಸು, ಕಾನ್ಸ್ಟಿಪೇಷನ್ ಇಶ್ಯೂಸು ಮತ್ತು ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ಮು ಇದೆಲ್ಲ ಕಡಿಮೆ ಆಗುತ್ತೆ ಎಂಪ್ಟಿ ಸ್ಟಮಕ್ ಕುಡಿದ್ರೆ. ಆದರೆ ತುಂಬ ಬೆನಿಫಿಟ್ ಏನು ಅಂತ ಅಂದರೆ ವೆಯ್ಟ್ ಲಾಸ್. ವೆಯ್ಟ್ ಲಾಸಿಗೆ ಬೆಸ್ಟ್ ಡ್ರಿಂಕ್ ಅಂತ ಹೇಳ್ಬೋದು. ನಾನು ಪರ್ಸ್ನಲಾಗಿ ಯೂಸ್ ಮಾಡಿ ಹೇಳ್ತಿರೋದು, ಸುಮ್ಮ ಸುಮ್ಮನೆ ಹೇಳ್ತಾ ಇಲ್ಲ. ನಾನು ಮದುವೆಗಿಂತ ಮುಂಚೆ ನನ್ನ ವೆಯ್ಟ್ ಲಾಸ್ ಜರ್ನಿಯಲ್ಲಿ 2 ಟೈಮ್ಸ್ ಕುಡಿತಾ ಇದ್ದೆ. ಹೌದು, ನಾನು ಜಿಮ್ಗೆ ಹೋಗ್ತಾ ಇದ್ದೆ, ಡಯಟಲ್ಲಿದ್ದೆ, ಪ್ಲಸ್ ಈ ವಾಟರ್ನ ಕುಡಿತಾ ಇದ್ದೆ. ನನ್ನ ಫ್ರೆಂಡ್ಗೂ ಕೂಡ ರೆಕಮೆಂಡ್ ಮಾಡಿದ್ದೆ. ಅವಳು ಏನೂ ಜಿಮ್ಗೆ ಹೋಗ್ತಾ ಇರಲಿಲ್ಲ, ಜಸ್ಟ್ ಈ ವಾಟರು ಪ್ಲಸ್ ಡಯಟಲ್ಲಿದ್ಲು. ನಂಬಲ್ಲ, 2 ಮಂತ್ಸಲ್ಲಿ ಅವಳಿಲ್ಲ ಅಂದರೂ 5 to 7 kgs loss ಆಗಿದ್ಲು. So this is a best drink for weight loss. ಮತ್ತು ಸ್ಟಮಕ್ ರಿಲೇಟೆಡ್ ಇಶ್ಯೂಸ್ ಏನೇ ಇದ್ದರೂ ಹೋಗುತ್ತೆ. ಮತ್ತು ಏನು ಬ್ರೆಸ್ಟ್ ಫೀಡಿಂಗ್ ಮದರ್ಸ್ ಇದ್ದಾರೋ ಅವ್ರಿಗೂ ಬೆಸ್ಟ್, because jeera ಏನಿದೆ ಅದು ಮಿಲ್ಕ್ ಪ್ರೊಡ್ಯೂಸ್ ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ. ಮತ್ತು ಇದ್ರದ್ದು ಡಿಸ್ಅಡ್ವಾಂಟೇಜು ಕೂಡ ಹೇಳಿಬಿಡ್ತೀನಿ. ಕೋಲ್ಡ್ ಬಾಡೀಸ್ ಏನಿರ್ತಾರೋ ಅವ್ರಿಗೆ ಕೋಲ್ಡ್, ಸ್ವಲ್ಪ ಕೋಲ್ಡ್ ಆಗುತ್ತೆ. ಅದಕ್ಕೆ ಏನು ಮಾಡಬೇಕು, ಅದಕ್ಕೆ ನಾನು ಹೇಳಿದ್ನಲ್ಲ, ಜೀರಾ ಜೊತೆಗೆ ಅಜ್ವೈನ್ ಮತ್ತು ಸೋಂಪು ಹಾಕಿದ್ರೆ ಸ್ಟೇಬಲ್ ಆಗುತ್ತೆ. ಸೊ ಈ water best drink, detox water. ನೀವು ಆರಾಮಾಗಿ ಕುಡಿಬೋದು, ಪ್ರತಿದಿನ ಕುಡಿಬೋದು. ಇಂಥ ವೀಡಿಯೋಸ್ ನೋಡೋಕ್ಕೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you.